ಎಲ್ಲರಿಗೂ ನಮಸ್ಕಾರ. ಅತಿ ತುರ್ತಾಗಿ ಮತ್ತೊಂದು ವಿಡಿಯೋ ಮಾಡಬೇಕು ಅಂತ ಮನಸ್ಸು ತುಡಿತು. ಕಾರಣ ಇವತ್ತು SSLC result, ಮೊನ್ನೆ ತಾನೇ PU result ಕೂಡ ಬಂತು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪೋಷಕರು, ಶಿಕ್ಷಕರು ಮತ್ತು ಸ್ಟೂಡೆಂಟ್ಸು ಮೂರು ಜನ ಕೂಡ ಸ್ಪರ್ಧೆಗೆ ಜಿಗಿದವರಂತೆ ಓದ್ತಾ ಇದ್ದಾರೆ. ಅದು ಎಲ್ಲಿ ನಿಲ್ಲುತ್ತೋ ಗೊತ್ತಿಲ್ಲ, ಆದರೆ ರಿಸಲ್ಟು ಯಾರ ಮನಸ್ಸಿಗೂ ಘಾಸಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದರೆ ಕೇವಲ ಮಾರ್ಕ್ಸ್ ಒಂದೇ ಒಬ್ಬ ವ್ಯಕ್ತಿಯ ಯಶಸ್ಸನ್ನು ಅಳೆಯುವಂಥ ಮಾನದಂಡ ಅಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ವಿಶೇಷವಾಗಿ ನಾನು ಒಬ್ಬ ಸ್ಕೂಲಿನ HOD ಆಗಿ, ಅಂದರೆ ಹೆಡ್ ಆಗಿ, ಪ್ರತಿಯೊಬ್ಬ ಮಕ್ಕಳಿಗೂ ವ್ಯಕ್ತಿತ್ವವನ್ನು ತುಂಬುವಂಥದ್ದು ನನ್ನ ಕೆಲಸ ಆಗಿರೋದ್ರಿಂದ ರಿಸಲ್ಟೇ ಅಂತಿಮ ಅಲ್ಲ ಅನ್ನೋದು ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಹೇಳುವಂಥ ಕಿವಿ ಮಾತು. ಈ ವಾಟ್ಸಪ್ನ ಮೆಸೇಜ್ ನೋಡ್ತಿದ್ದಂಗೆ ವಿಡಿಯೋ ಮಾಡೇ ಬಿಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ. ನಂದೇ ಭಾಷೆಯಲ್ಲಿ ಹೇಳೋಣ ಅಂದ್ಕೊಂಡೆ ಫಸ್ಟು, ಆದರೆ ಆ ಭಾಷೆಯಲ್ಲಿ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸಿ ಇದೇ ಭಾಷೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆರಂಭಿಸೋಣ ಬನ್ನಿ ಒಂದ್ಸಲಿ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು, ತಂದೆ ತಾಯಿಗಳು, ಶಿಕ್ಷಕರು ಈ ವಿಡಿಯೋವನ್ನು ಒಮ್ಮೆ ನೋಡಿ ಎಲ್ಲ ಪೋಷಕರಿಗೂ ಕಳಿಸಿ. ಅಂದು 10ನೇ ತರಗತಿಯ ಫಲಿತಾಂಶದ ದಿನ. ಗೋಪಾಲನಿಗೆ ಅಂದು ಯಾಕೋ ಆತಂಕ. ಶಾಲೆಯಲ್ಲಿ ನೋಟಿಸ್ ಬೋರ್ಡ್ ನೋಡಿದವನಿಗೆ ಒಂದು ಕ್ಷಣ ಎದೆ ಒಡೆದು ಹೋಗಿತ್ತು. ಇಂಗ್ಲಿಷ್, ಗಣಿತ ಎರಡು ಸಬ್ಜೆಕ್ಟ್ನಲ್ಲಿ 28 ಅಂಕ ಫೇಲ್ ಆಗಿದ್ದ. ಶಾಲೆಯ ಬೇರೆ ಮಕ್ಕಳ ರಿಸಲ್ಟ್ ನೋಡಿದ. ಅರವಿಂದ, ಶ್ರೀಪಾದ, ವಾಣಿಶ್ರೀ 99% ಅಂಕ ಬಂದು ಜಿಲ್ಲೆಗೆ ಫಸ್ಟ್ ಸ್ಥಾನ ಹಂಚಿಕೊಂಡಿದ್ದಾರೆ. ಉಳಿದವರೆಲ್ಲರೂ 90% ಮೇಲೇನೆ ಅಧಿಕ ಅಂಕ ಪಡೆದಿದ್ದಾರೆ. ಶಾಲೆಯಿಂದ ಮನೆಗೆ ಬರುವ ತನಕ 50 ಜನ ಆಡಿಕೊಂಡರು ಗೋಪಾಲನ. ಇನ್ನು ಮನೆಗೆ ಹೋಗೋದ ಇಲ್ಲೇ ಬಾವಿಗೆ ಹಾರೋದ ಯೋಚಿಸಿದ. ಯಾಕೆಂದರೆ ಮನೆಯಲ್ಲಿ, ಶಾಲೆಯಲ್ಲಿ ಅರವಿಂದ, ಶ್ರೀಪಾದ, ವಾಣಿಶ್ರೀ ಹೆಸರು ಹೇಳಿ ಹೇಳಿ ಹಂಗಿಸುವ ಮಂದಿ ಇರುವುದು ಸ್ಪಷ್ಟವಾಗಿ ಗೊತ್ತಿತ್ತು ಅವನಿಗೆ. ಆದರೂ ಧೈರ್ಯ ಮಾಡಿ ಮನೆಗೆ ಹೋದ. ಅಪ್ಪ ಬೈದರು, ಅಮ್ಮ ಬೈದರು, ನೆರೆಯವರು ಹಂಗಿಸಿದರು, ನೆಂಟರು ಅವಮಾನಿಸಿದರು. ಅವನ ಮಗ 90%, ಇವರ ಮಗ 95%. ಇವರ ಮಗಳು ನೋಡು, ಅವನ ಮಗನ ನೋಡು, ಆ ಶ್ರೀಪಾದ ನೋಡು, ಅರವಿಂದ ನೋಡು, ವಾಣಿಶ್ರೀ ನೋಡು, ನೀನೊಬ್ಬ ಇದ್ದಿ ದಂಡಪಿಂಡ, ಅವರೆಲ್ಲ ನಾಳೆ ಲಕ್ಷ ಲಕ್ಷ ಸಂಪಾದಿಸ್ತಾರೆ, ನೀನು ಅವರ ಮನೆಯ ವಾಚ್ಮೆನ್ ಆಗ್ತಿ, ನೀನು ದಯಾಮಯಸ್ಸು, ಕೂಲಿಯಾಗಿ ದರಿದ್ರನವನಾಗು. ಚುಚ್ಚು ಮಾತುಗಳು ಗೋಪಾಲನಿಗೆ ತುಂಬ ಚುಚ್ಚಿತ್ತು.
ಎಲ್ಲಕ್ಕಿಂತ ಜಾಸ್ತಿ ಚುಚ್ಚಿದ್ದು ಅಂದು ಸಂಜೆ ಅಮ್ಮ ಆಡಿದ ಮಾತುಗಳು ಅವನನ್ನು ಸಂಪೂರ್ಣ ಶೇಕ್ ಮಾಡಿಬಿಟ್ಟಿತ್ತು. ನೀನೊಬ್ಬ ನಮ್ಮ ಕುಟುಂಬದ ಮರ್ಯಾದೆ ತೆಗೆದೆ ದರಿದ್ರದವ, ಎಲ್ಲ ಆಡಿಕೊಳ್ಳುವಂತೆ ಮಾಡಿಬಿಟ್ಟೆ. ಹುಟ್ಟಿದಾಗಲೇ ಕತ್ತು ಹಿಸುಕಿ ಸಾಯಿಸಿಬಿಟ್ಟಿದ್ದರೆ ಇಂದು ಇಷ್ಟೊಂದು ಅವಮಾನ ಪಡಬೇಕಾಗಿರಲಿಲ್ಲ ಎಂದಿದ್ದಳು ಅಮ್ಮ. ಗೋಪಾಲ ರಾತ್ರಿಯೇ ಯಾರಿಗೂ ಹೇಳದೆ ಮನೆ ಬಿಟ್ಟು ಅದೇ ಅಂಗಿ ಚಡ್ಡಿಯಲ್ಲಿ ಓಡಿ ಹೋಗಿದ್ದ ಬೊಂಬಾಯಿಗೆ. ಮೊದಲು ಹೋಟೆಲ್ ಒಂದರಲ್ಲಿ ಲೋಟ ತೊಳೆಯುವ ಕೆಲಸ ಶುರು ಮಾಡಿದ. 5 ವರ್ಷದಲ್ಲಿ ಹೋಟೆಲ್ ಕ್ಷೇತ್ರದ ಎಲ್ಲ ಒಂದೊಂದೇ ಕಲಿತ. ಒಂದು ಬಾಡಿಗೆ ಕಟ್ಟಡದಲ್ಲಿ ಸ್ವಂತ ಹೋಟೆಲ್ ತೆರೆದೇ ಬಿಟ್ಟ. ಅವನಿಗೆ ಹೋಟೆಲ್ನಲ್ಲಿ ಎಲ್ಲ ಕೆಲಸ ಗೊತ್ತಿತ್ತು. ಕ್ಯಾಶಲ್ಲಿ, ಕಿಚನ್ನಲ್ಲಿ, ಕೊನೆಗೆ ಲೋಟ ತೊಳೆಯುವುದು ಎಲ್ಲದಕ್ಕೂ ಸೈ ಎಂದು ಬಿಟ್ಟ. ಕೆಲವೇ ಸಮಯದಲ್ಲಿ ಹೋಟೆಲ್ ಲಾಭದ ಮುಖ ನೋಡಿತು. ಹೋಟೆಲ್ ಉದ್ಯಮ ಅವನ ಕೈಗೆ ಹತ್ತಿತ್ತು. ಮತ್ತೆ ಹಿಂದಿರುಗಿ ನೋಡಲೇ ಇಲ್ಲ ಗೋಪಾಲ. ಸ್ವಂತ ಹೋಟೆಲ್ ಮಾಡಿದ. ವರ್ಷಕ್ಕೆ 4-5 ಹೋಟೆಲ್ ಮಾಡಗಳು ತೊಡಗಿದ. 20 ವರ್ಷದೊಳಗಾಗಿ ಅವನ ಬಳಿ 17 ಹೋಟೆಲ್ಗಳಿದ್ದವು. ಕೋಟಿಗಟ್ಟಲೆ ಹಣ ಸಂಪಾದಿಸಿದ್ದ. 42 ವರ್ಷದ ಗೋಪಾಲ ಇಂದು ಊರಿನಲ್ಲಿ ಗೋಪಾಲಣ್ಣ ಆಗಿದ್ದಾನೆ. ಊರಿನ ದೇವಸ್ಥಾನ ಒಂದು ಜೀರ್ಣೋದ್ಧಾರಗೊಂಡಾಗ 25 ಲಕ್ಷ ದೇಣಿಗೆ ನೀಡಿದ್ದ. 20 ವರ್ಷದ ನಂತರ ಮೊದಲ ಬಾರಿಗೆ ಹುಟ್ಟೂರಿಗೆ ಬಂದ. ಯಾಕೆಂದ್ರೆ ಡೊನೇಷನ್ ಕೊಟ್ಟಿದ್ದಕ್ಕೆ ಅಂದು ದೇವಸ್ಥಾನದ ಕಮಿಟಿಯವರು ಗೋಪಾಲಣ್ಣನಿಗೆ ಸನ್ಮಾನವೊಂದನ್ನು ಆಯೋಜಿಸಿದ್ದರು. ಅಂದು ಸೋತು ಪಲಾಯನ ಮಾಡಿದ್ದ ಅದೇ ಊರಿಗೆ ಜಯಶಾಲಿಯಾಗಿ ಬಂದಿದ್ದ ಗೋಪಾಲ, ಗೋಪಾಲನಾಗಿ ಹೋದವ ಗೋಪಾಲಣ್ಣನಾಗಿ ಬಂದ. ಅವಮಾನ ಆದ ಜಾಗದಲ್ಲೇ ಸನ್ಮಾನ ಸ್ವೀಕರಿಸಲು ಬಂದಿದ್ದ. ಸಭೆ ನಡೆಯುತ್ತಿತ್ತು. ಸುತ್ತ ಅದೇ ಜನರಿದ್ದರು. ಅಂದು ಅವಮಾನಿಸಿದ ಅದೇ ಜನ, ಅದೇ ನೆಂಟರು, ಅದೇ ಊರಿನವರು ಎಲ್ಲರೂ ಇಂದು ಹೊಗಳುತ್ತಿದ್ದರು. ದೇವಸ್ಥಾನದ ಕಮಿಟಿಯ ಸದಸ್ಯರಲ್ಲೊಬ್ಬರಾದ ಅದೇ ಅಧ್ಯಾಪಕರು ಗೋಪಾಲಣ್ಣ ಚಿನ್ನದಂತ ಮನುಷ್ಯ, ಹಾಗೆ ಹೀಗೆ ಎಂದು ಹೊಗಳಿ ಅಟ್ಟಕ್ಕೆ ಏರಿಸ್ತಿದ್ದರು. ಅಂದು ನನ್ನಿಂದ ಶಾಲೆಯ 100% ತಪ್ಪಿತು ಎಂದು ಸಿಟ್ಟಲ್ಲಿ ನೀನು ಎಲ್ಲಾದರೂ ಹೋಗಿ ಎಮ್ಮೆನಾರು ಸಾಕು ವೇಸ್ಟ್ ಮಾಡಿ ಎಂದು ಇವರೇ ಬೈದಿದ್ದು ಒಮ್ಮೆ ನೆನಪಾಯಿತು ಗೋಪಾಲನಿಗೆ. ಇನ್ನು ಸಭೆ ನೋಡಿದ ಎದುರಲ್ಲಿ ಕುದಿದ್ದ ತಂದೆ ಪಕ್ಕದಲ್ಲಿ ಕುದಿದ್ದವನಲ್ಲಿ ಹೇಳುತ್ತಿದ್ದರು, ನನ್ನ ಮಗ ಛಲಗಾರ, ಹಾಗೆ ಹೀಗೆ ಎಂದು ನಾಳೆ ವಾಚ್ಮೆನ್ ಆಗುತ್ತೆ ಎಂದ ಅವರ ಮಾತುಗಳು ನೆನಪಾದವು. ಮತ್ತೆ ದೂರದಲ್ಲಿ ಕುಳಿತ ತಾಯಿ ಹೇಳುತ್ತಿದ್ದಳು, ನನ್ನ ಮಗ ನಮ್ಮ ಕುಟುಂಬಕ್ಕೆ ಒಂದು ಮಾಣಿಕ್ಯ, ನಮ್ಮ ಕುಟುಂಬದಲ್ಲಿ ಯಾರೂ ಮಾಡದ ಸಾಧನೆ ಮಾಡಿದ್ದಾನೆ, ಇಂತಹ ಮಗನನ್ನು ಎತ್ತದ್ದು ನನ್ನ ಪುಣ್ಯ ಎನ್ನುತ್ತಿದ್ದರು. ನಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೆದ ಮೊದಲೇ ಗೊತ್ತಿದ್ದರೆ ಹುಟ್ಟಿದ ತಕ್ಷಣ ಕತ್ತು ಹಿಸುಕಿ ಸಾಯಿಸ್ತಿದ್ದೆ ಅಂದ ಅದೇ ಬಾಯಲ್ಲಿ ಅಮ್ಮ ಇಂದು ಹೊಗಳುತ್ತಿದ್ದಾರೆ. ಗೋಪಾಲಣ್ಣನಿಗೆ ಆಶ್ಚರ್ಯವಾಗಿತ್ತು. ದೊಡ್ಡ ಹೂವಿನ ಮಾಲೆ ಹಾಕಿದ್ದರು. ಅಲ್ಲಿಯೂ ಗೋಪಾಲಣ್ಣನಿಗೆ ಆ ಮೂರು ಜನರನ್ನು ನೋಡಬೇಕಿತ್ತು. ಅಂದು ನನ್ನ ಪಾಲಿಗೆ ವಿಲನ್ ಆಗಿದ್ದ, 99% ತೆಗೆದಿದ್ದ ಅರವಿಂದ, ಶ್ರೀಪಾದ, ವಾಣಿಶ್ರೀ ಸಭೆಯಲ್ಲಿ ಹುಡುಕಿದ, ಅಲ್ಲೆಲ್ಲೂ ಇರಲಿಲ್ಲ. ಅಲ್ಲೇ ಇದ್ದ ಅಧ್ಯಾಪಕರಲ್ಲಿ ಕೇಳಿದ, ಸರ್ ಆ ಮೂರು ಜನ ಎಲ್ಲಿ ಎಂದು. ವಾಣಿಶ್ರೀ ಮದುವೆಯಾದ ಕೂಡಲೇ ವಿದ್ಯಾಭ್ಯಾಸ ಬಿಟ್ಟು ಬಿಟ್ಟಳು. ಗಂಡ ಯಾವುದೋ ಕಂಪನಿಯಲ್ಲಿ ಗುಮಾಸ್ತ ಅಂತೆ, ದೇವಸ್ಥಾನಕ್ಕೆ 1,000 ರೂಪಾಯಿ ಕೊಟ್ಟಿದ್ದಾಳೆ. ಇನ್ನು ಶ್ರೀಪಾದ ಸಾಫ್ಟ್ವೇರ್ ಇಂಜಿನಿಯರ್, ಮೊನ್ನೆ ಲಾಕ್ಡೌನಲ್ಲಿ ಕೆಲಸ ಕಳ್ಕೊಂಡು ಊರಿಗೆ ಬಂದಿದ್ದ. ಕೆಲಸ ಇಲ್ಲದೆ ಅವನತ್ತ ಹಣ ಕೇಳೋಕ್ಕೆ ಮನಸ್ಸಾಗಲಿಲ್ಲ. ಇನ್ನು ಅರವಿಂದ ಡಾಕ್ಟರ್ ಆಗಿ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ 1-2 ಲಕ್ಷಕ್ಕೆ ದುಡಿಯುತ್ತಿದ್ದಾನೆ. ಮೊನ್ನೆ 10,000 ಕೊಟ್ಟ ಎಂದಾಗ ಗೋಪಾಲನ ಕಣ್ಣಿನಲ್ಲಿ ನೀರು ಬಂತು. ಜೀವನ ಪುಸ್ತಕದ ಬದನಾಕಾಯಿಯಲ್ಲ, ಸಾಧನೆಗೆ ಅಂಕದ ಅವಶ್ಯಕತೆ ಇಲ್ಲ ಎಂದು ಅರಿವಾಗಿತ್ತು ಅವರಿಗೆ. ಗೋಪಾಲನಾಗಿ ಮನೆ ಬಿಟ್ಟು ಗೋಪಾಲಣ್ಣನಾಗಿ ಮನೆಗೆ ಮರಳಿ ಬಂದಿದ್ದ. ಎಷ್ಟು ಸತ್ಯ! 10ನೇ ತರಗತಿಯ ಮಕ್ಕಳ ಶೈಕ್ಷಣಿಕ ಜೀವನದ ಅತಿ ಮುಖ್ಯ ಕಾಲಘಟ್ಟ ಒಪ್ಪೋಣ. ಆದರೆ ಮಕ್ಕಳೆಂದರೆ ಕೇವಲ ಅಂಕ ಗಳಿಸುವ ಯಂತ್ರ ಎಂಬಂತೆ ಬಿಂಬಿಸುವ ಸಮಾಜ, ಶಾಲೆಗಳು, ಹೆತ್ತವರು ಕಡಿಮೆ ಅಂಕ ಬಂತೆಂದರೆ ಜೀವನವೇ ಮುಗಿಯಿತು ಎಂಬ ಅರ್ಥದಲ್ಲಿ ಈ ಎಳೆಯ ಮಕ್ಕಳನ್ನು ಅವಮಾನಿಸುವ, ಹಂಗಿಸುವ ನಾವು ನೀವು ಮಾಡುತ್ತಿರುವುದು ಅದೆಷ್ಟು ಸರಿ? ಯೋಚನೆ ಮಾಡುವ ಶಕ್ತಿ ಇಲ್ಲದ ಆ ಎಳೆ ಮನಸ್ಸಿನಲ್ಲಿ, ವಯಸ್ಸಿನಲ್ಲಿ ಮಕ್ಕಳು ತಪ್ಪು ಹೆಜ್ಜೆ ಇಟ್ಟರೆ ಅದಕ್ಕೆ ಹೊಣೆ ಯಾರು? ಅಂಕ ಎನ್ನುವುದು ಕೇವಲ ಪರೀಕ್ಷೆಗಷ್ಟೇ. ಆದರೆ ಕಲಿಕೆ ನಿರಂತರ. ಜೀವನದ ಪ್ರತಿದಿನ ಒಂದಲ್ಲ ಒಂದು ಕಲಿಯುತ್ತಿದ್ದರೆ, ಹೊಸತನ್ನು ಕಲಿಯುವ ಪ್ರವೃತ್ತಿ ರೂಪುಗೊಂಡರೆ, ಸೋತಾಗ ಎದ್ದು ನಿಲ್ಲುವ ಮತ್ತೆ ಉತ್ಸಾಹದಿಂದ ಬದುಕುವ ಕಲೆ ಕಲಿಸಿಕೊಟ್ಟರೆ ಅದರಿಂದ ಉತ್ತಮ ಶಿಕ್ಷಣ ಬೇರೆ ಇಲ್ಲ ಅಲ್ಲವೇ? ಆದ್ದರಿಂದನೇ ಎಲ್ಲ ಪೋಷಕರಿಗೂ, ವೀಕ್ಷಕರಿಗೂ, ಶಿಕ್ಷಕರಿಗೂ ಹೇಳ್ತಾ ಇರೋದು, ಪರೀಕ್ಷೆ ಕೇವಲ ಅಂದಿನ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ಅಳೆಯುವಂಥ ಒಂದು ಮಾಪನ. ಅದನ್ನು ಬಿಟ್ಟರೆ ನಿಜವಾದ ಯಶಸ್ಸು ಅಂದರೆ ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ತುಂಬ ಜನರಿಗೆ ಉಪಕಾರಿಯಾಗಿ, ಹಲವರಿಗೆ ಪರೋಪಕಾರಿಯಾಗಿ, ಹಲವರ ಸುಖಕ್ಕೆ ಕಾರಣೀಭೂತನಾಗ್ತಾನಲ್ಲ, ಅದಕ್ಕಿಂತ ದೊಡ್ಡ ಸಾಧನೆ ಬೇಕಿಲ್ಲ ಅಂತ ಹೇಳ್ತಾ, ಅಂಕ ಗಳಿಕೆಯೇ ಮುಖ್ಯವಲ್ಲ, ದಯಮಾಡಿ ಅಂಕ ಗಳಿಕೆಯಲ್ಲಿ ನೊಂದಂತಹ ವಿದ್ಯಾರ್ಥಿಗಳನ್ನು ನೀವು ಹಂಗಿಸಿ ನೋಯಿಸೋರ ಬದಲು ಅವರಿಗೆ ಸಾಂತ್ವನದ ಬೆನ್ನೆಲುಬಾಗಿ ಜೀವನವನ್ನು ಯಶಸ್ವಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ಪೋಷಕರಿಗೆ, ಎಲ್ಲ ಶಿಕ್ಷಕರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.